ಇಂಡಿಯನ್ ಪಬ್ಲಿಕ್ ಸ್ಕೂಲ್ ICSE ಪಠ್ಯಕ್ರಮ ಇವರು ಆಯೋಜಿಸಿದ್ದ ಅಪ್ಪಂದಿರ ದಿನಾಚರಣೆ ಮತ್ತು ಕ್ರೀಡಾ ಚಟುವಟಿಕೆ ಕಾರ್ಯಕ್ರಮ ನಗರದ ಉದಯಗಿರಿ ಬಡಾವಣೆಯಲ್ಲಿರುವ ಇಂಡಿಯನ್ ಪಬ್ಲಿಕ್ ಸ್ಕೂಲ್ ಆವರಣದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಜಿಲ್ಲಾ ಬಿಜೆಪಿ ಮುಖಂಡ ಎಚ್.ಆರ್. ಅರವಿಂದ್ ದೀಪ ಬೆಳಗೋದ್ರ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಜಗತ್ತಿನಲ್ಲಿ ಪ್ರತಿಯೊಬ್ಬ ತಾಯಿ ತನ್ನ ಮಗುವಿಗೆ ಜೀವ ನೀಡಿದ್ರೆ ತಂದೆ ಜೀವನ ನೀಡ್ತಾರೆ. ಪ್ರತಿ ಮಗುವಿಗೂ ತಾಯಿಯ ವಾತ್ಸಲ್ಯ ಮತ್ತು ತಂದೆಯ ಸಾಮರ್ಥ್ಯದ ತ್ಯಾಗ ಬದುಕುವ ದಾರಿಯನ್ನ ತೋರಿಸುತ್ತೆ. ತಾಯಿಗೆ ಹೆಚ್ಚು ಮಹತ್ವವನ್ನು ನೀಡುವುದು ಹೆಚ್ಚಾಗ್ತಾ ಇದೆ. ತಂದೆಗೂ ಅಷ್ಟೇ ಗೌರವ ಮತ್ತು ಮಹತ್ವವನ್ನು ನೀಡುವುದು ಅವಶ್ಯಕವಿದೆ. ತಂದೆ ತಾಯಿಗಳು ಪ್ರತಿ ಮಗುವಿಗೂ ನಿಜವಾದ ದೈವ ಸ್ವರೂಪಿಗಳಾಗಿದ್ದಾರೆ ಎಂದರು.
ತಾಯಂದಿರ ದಿನ ಕಾರ್ಯಕ್ರಮಕ್ಕೆ ಒಂದು ಕನಿಷ್ಠ ಒಂದು 100 ಕೇಕ್ ಹೋಗಿದ್ರೆ, ತಂದೆಯಂದಿರ ದಿನ ಕಾರ್ಯಕ್ರಮಕ್ಕೆ ಕೇವಲ ಒಂದು 30ರಿಂದ 40. ಇದು ದುಃಖಕರ ಸಂಗತಿ. ಯಾಕಂದ್ರೆ ಇದು ಒಳ್ಳೆ ಬೆಳವಣಿಗೆ ಅಲ್ಲ. ತಾಯಿಯ ಪಾತ್ರ ಎಷ್ಟಿರ್ತದೋ ತಂದೆಯ ಪಾತ್ರ ಅದಕ್ಕಿಂತ ದೊಡ್ಡದಿರ್ತದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ತಾಯಿ ಮನೆಯಲ್ಲಿ ಎಷ್ಟೋ ಕಷ್ಟಪಡ್ತಾರೆ ಕುಟುಂಬಕ್ಕೋಸ್ಕರ, ತಂದೆಯವರು ಕೂಡ ಹೊರಗಡೆ ಹೋಗಿ 10% 10 ಪಟ್ಟು ಖರ್ಚನ್ನು ಪಡ್ತಾನೆ. ಇಡೀ ಸಂಸಾರದ ಹೊರೆಯನ್ನು ನಿಭಾಯಿಸ್ತಾ ಅವನಿಗೆ ಅವನ ಫುಲ್ಫಿಲ್ನ ಬಹುಶಃ ಶೇಕಡ 90ಇರ್ಲಿ, 10% ಕ್ಲಿಯರ್ ಮಾಡ್ಕೊಳಕ್ಕಾಗಲ್ಲ. ಆದ್ರೆ ಕುಟುಂಬದ ಪ್ರತಿಯೊಬ್ಬರನ್ನೇ ಜವಾಬ್ದಾರಿಗಳಿರ್ಬೋದು, ಅವ್ರದ್ದು ಏನು ಅವಶ್ಯಕತೆ ಇರ್ಬೋದು, ಅದನ್ನ ಸಂಪೂರ್ಣವಾಗಿ ಪರಿಪೂರ್ಣವಾಗಿ ನಿಭಾಯಿಸ್ತಾನೆ. ಅವನು 100ರಲ್ಲಿ 10% ತನ್ನ ಅವಶ್ಯಕತೆ ಮಾಡಿಕೊಂಡ್ರೆ 90% ತನ್ನ ಕುಟುಂಬಕ್ಕೋಸ್ಕರ ವ್ಯಯ ಮಾಡ್ತಾನೆ.
ಕನ್ನಡ ಸಾಹಿತ್ಯ ಪರಿಷತ್ತಿನ ನಗರ ಘಟಕ ಅಧ್ಯಕ್ಷ ಸುಜಾತ ಕೃಷ್ಣ ಮಾತನಾಡಿ, ಜನಜಂಗುಳಿಯ ನಡುವೆ ದೇವರ ಮೂರ್ತಿಯನ್ನ ನೋಡ ಬಯಸುವ ಮಗುವನ್ನ ತಂದೆ ತನ್ನ ಹೆಗಲ ಮೇಲೆ ಕೂರಿಸಿಕೊಂಡು ದೇವರನ್ನ ತೋರಿಸ್ತಾರೆ. ದೇವರ ಮೇಲೆ ಕುಳಿತು ದೇವರನ್ನ ನೋಡುತ್ತಿದ್ದೇನೆ ಎನ್ನುವ ಭಾವನೆ ದೊಡ್ಡವರಾದ ಮೇಲೆ ಅರಿತುಕೊಂಡವನೇ ನಿಜವಾದ ಸಂಸ್ಕಾರವಂತ ಅಂತ ತಿಳಿಸಿದರು. ಹೆರಿಗೆ ಸಮಯದಲ್ಲಿ ತಾಯಿ ಆಸ್ಪತ್ರೆಯಲ್ಲಿ ನೋವಿನಿಂದ ಬಳಲಿ ಮಗುವಿಗೆ ಜನ್ಮ ನೀಡ್ತಾ ಇದ್ರೆ ತಂದೆ ಹೆರಿಗೆ ನೋವಿಗಿಂತಲೂ ಮಾನಸಿಕವಾಗಿ ತಳಮಳ ವ್ಯಕ್ತಪಡಿಸ್ತಾ ಇರ್ತಾನೆ ಎಂದರು.
ಅಪ್ಪಂದಿರ ದಿನ ಪ್ರತಿದಿನನೂ ಇರುವಂತದ್ದೇ, ಆದ್ರೆ ಅಪ್ಪನಿಗಾಗಿ ಒಂದು ದಿನ ಮೀಸಲಿಡುವಂಥದ್ದು, ಅಪ್ಪನಿಗೆ ಒಂದು ಖುಷಿ ಕೊಡುವಂತ, ಒಂದು ಹೂ ಕೊಡೋದು, ಒಂದು ಗ್ರೀಟಿಂಗ್ ಕೊಡುವಂಥದ್ದು, ಅಥವಾ ಅಪ್ಪನಿಗೆ I love you ಅಪ್ಪ ಅಂತ ಹೇಳುವಂಥದ್ದು ಒಂದು ದಿನ ಅಂತ ಇಟ್ಕೊಂಡು ಅಪ್ಪಂದಿರ ದಿನಾಚರಣೆಯನ್ನ ಮಾಡ್ತಾ ಇರೋಂಥದ್ದು ಎಲ್ಲರಿಗೂ ಇಷ್ಟವಾದಂತ ಒಂದು ವಿಚಾರ. ಅಮ್ಮಂದಿರ ದಿನ ಹೇಗಿದೆಯೋ ಹಾಗೆ ಅಪ್ಪಂದಿರ ದಿನ ಕೂಡ. ಅಪ್ಪನ ಶ್ರಮ ಮಕ್ಕಳಿಗೆ ಅರ್ಥ ಆಗ್ಬೇಕು. ಯಾಕೆ ಅಂತಂದ್ರೆ ನಾವೆಲ್ಲ ನೋಡಿರ್ತೀವಿ, ಡೆಲಿವರಿ ಆಗೋ ಟೈಮಲ್ಲಿ ಅಮ್ಮ ಲೇಬರ್ ವಾರ್ಡಲ್ಲಿ ಇರ್ತಾರೆ. ಹೆರಿಗೆ ಆಗ್ತಾ ಇರೋ ಸಮಯದಲ್ಲಿ ಅವ್ರ ಮಕ್ಕಳು ಮಗು ಹುಟ್ಟುತ್ತೆ, ಖುಷಿ ಆಗುತ್ತೆ, ಮಗಳು ಮಗನ ಕೇಳ್ಕೊತಾರೆ, ಯಾವ್ದಾದ್ರೂ ಖುಷಿ ಖುಷಿ ಪಡ್ತಾರೆ. ಆದ್ರೆ ಅಪ್ಪ ಆ ಕಡೆ ಒಂದ್ ಕಡೆ ಶ್ರಮ ಪಡ್ತಾ ಇರ್ತಾರೆ, ನಾನ್ ಬಿಲ್ ಕಟ್ಟಬೇಕು, ಎಷ್ಟು ಬಂತು ಬಿಲ್ಲು, ಏನಾಗ್ಬೇಕು, ಇದು ಅಪ್ಪನ ಶ್ರಮ.
ಕಾರ್ಯಕ್ರಮದಲ್ಲಿ ತಂದೆಯರ ದಿನಾಚರಣೆ ಪ್ರಯುಕ್ತ ಪೋಷಕರಿಗೆ ವಿವಿಧ ಕ್ರೀಡಾ ಸ್ಪರ್ಧೆಗಳು ನಡೆದು ವಿದ್ಯಾರ್ಥಿಗಳು ಪೋಷಕರಿಗೆ ವಿಶೇಷವಾಗಿ ತಯಾರಿಸಿದ್ದ ಚಿತ್ರ ಸಾಮಗ್ರಿಗಳನ್ನು ವಿತರಿಸಿದರು.
ಅಲ್ಲಿ ಗೆಸ್ಟಾ?
ಅಲ್ಲೇ ಹಸ್ಕಣ, ಅಲ್ಲೇ ಹಸ್ಕಣ.
ಕಾರ್ಯಕ್ರಮದಲ್ಲಿ ಇಂಡಿಯನ್ ಪಬ್ಲಿಕ್ ಸ್ಕೂಲ್ನ ಕಾರ್ಯದರ್ಶಿ, ಶಿಕ್ಷಣ ಸಂಯೋಜಕ ಶಶಿಧರ್, ಕೆಪಿ ಮಂಜುಳಾ, ಕನ್ನಡ ಸಾಹಿತ್ಯ ಪರಿಷತ್ ನಗರ ಅಧ್ಯಕ್ಷ ಸುಜಾತ ಕೃಷ್ಣ ಕಸ್ತೂರಿ, ಸಿರಿ ಕನ್ನಡ ವೇದಿಕೆ ರಾಜ್ಯಾಧ್ಯಕ್ಷರಾದ ಪೋತೇರ ಮಹದೇವು, ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಹಾಗೂ ಹಿರಿಯ ಪತ್ರಿಕಾ ಛಾಯಾಗ್ರಾಹಕ ಕೆ ವೇಣುಗೋಪಾಲ್ ಮತ್ತು ಶಿಕ್ಷಕ ವೃಂದ ಹಾಜರಿದ್ದರು.